ನಮಸ್ಕಾರ. ನಾನು ಇಲ್ಲಿ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ಜೊತೆಗೆ ಗೋಶಾಲೆ ನಡೆಸ್ತಾ ಇದ್ದು, ಜಾಗದ ಅಭಾವ ಇದೆ ಅಂತ ಹೇಳಿದ್ರಿಂದ ನಮಗೆ ಭಗವಾನ್ ದಾಸ್ ಭಾಟಿಯಾ ಹೇಳೋರು ತಮ್ಮದು ಜಾಗನ ನಮಗೆ ಒಂದು ಅರ್ಧ ಎಕರೆ ಕ್ಲೀನ್ ಮಾಡಿಸಿ ಕೊಟ್ಟಿದ್ದರು. ಹದಿನೆಂಟನೇ ತಾರೀಕಿಗೆ ಅವರೇ ನಿಂತು ಎಲ್ಲ ಕ್ಲೀನ್ ಮಾಡಿಸಿ ನಮಗೆ ಗೋಶಾಲೆಗೆ ಅಂತ ಅನುವು ಮಾಡಿಕೊಟ್ಟಿದ್ರು. ಅದರಂತೆ ನಾವು ಹತ್ತೊಂಬತ್ತನೇ ತಾರೀಕಿಗೆ ಎಲ್ಲ ದನಗಳನ್ನು ತಂದು ಇಲ್ಲಿ ಕಟ್ಟಿದ್ವಿ. ಇಪ್ಪತ್ತೈದು ದನ ರೋಡ್ ಆಕ್ಸಿಡೆಂಟ್ ದನಗಳು, ಇಂಜುರಿ ಎಲ್ಲವ ಇಪ್ಪತ್ತೈದು ದನಗಳಿದ್ದಾವೆ. ಅದಕ್ಕೆ ಕಟ್ಟಿದಾಗ ಈ ಜಾಗಕ್ಕೆ ಇನ್ನೊಬ್ಬರು ಅತಿಕ್ರಮಣ ಮಾಡ್ತಾಯಿದ್ರು. ನಿವೃತ್ತ ಸೈನಿಕ ವಿನಾಯಕ್ ಗುನಗಾ ಹೆಗಡೆ. ನಾವಿಲ್ಲಿ ದನ ಕಟ್ಟಿದ್ದೀವಿ ಅಂತ ಹಗಲಿಗೆಲ್ಲ ಬರಲಿಕ್ಕೆ ಅವನ ಹತ್ರ ಆಗಲಿಲ್ಲ ಅನ್ನಿಸ್ತದೆ. ನಾನೊಬ್ಬಳು ಲೇಡೀಸ್ ಇರ್ತೆ ಅಂತ ತಿಳ್ಕೊಂಡು ರಾತ್ರಿ ನಾವು ಹತ್ತುವರೆಗೆ ಇಲ್ಲಿ ಗೋಶಾಲೆಯಲ್ಲಿ ನನ್ನ ತಂಗಿ ಮಗ ಇಲ್ಲೇ ಮಲಗಿದ್ದ. ಹತ್ತುವರೆಗೆ ಬಂದು ನಾಲ್ಕು ಜನ ಮತ್ತು ಇವನೊಬ್ಬನು ಐದು ಜನ ಹಾರೆ ಪಿಕಾಸಿ ಗುದ್ಲಿ ಎಲ್ಲ ತಗೋ ಕತ್ತಿ ಎಲ್ಲ ತಗೊಬಂದು ಇಲ್ಲಿ ನಮ್ಮದು ದನಗಳ ಮಧ್ಯ ಹೊಂಡ ತೆಗೆದು ನಾ ಇಲ್ಲೇ ಮನೆ ಕಟ್ಟಲಿಕ್ಕೆ ಅಂತ ಬಂದಿದ್ದೀನಿ ಅಂತೇಳಿ ಹೇಳಿದಂತೆ. ನನ್ನ ಮಗ ಇಲ್ಲಿ ಜನ ತಗೊಂಡು ಬಂದಾರೆ ಹೇಳಿದ ತಕ್ಷಣ ಸ ನಮ್ಮನ್ನ ಆಶ್ರಮಕ್ಕೆ ಮತ್ತು ನಾನು ಇಲ್ಲಿ ಹೊಸದಾಗಿ ಗೋಶಾಲೆ ಮಾಡಿರೋದಕ್ಕೆ ಒಂದು ನಿಮಿಷದ ದಾರಿ. ನಾನು ಪಟ್ಟಂತ ಬಂದೆ. ಬಂದು ನೋಡಿದಾಗ ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ನಾವು ಇಲ್ಲಿ ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿದೆ. ಹೇಳ್ದ ಅವನು, ಇದು ಜಾಗ ಯಾರ್ದು, ನಮ್ಮದು, ನೀವು ಹೆಂಗೆ ಮನೆ ಕಟ್ತೀರಿ ಕೇಳಿದಾಗ, ಏನು ನಿಂದ ಇದು ಹೇಳಿ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಮೈ ಮೇಲೆ ಬಂದಂಗೆ ಮಾಡಿದರು. ನಾ ಕಟ್ಲಿಕ್ಕೆ ಕೊಡೋದಿಲ್ಲ ಅಂತ ಹೇಳಿ ಹೇಳಿದೆ. ಆಮೇಲೆ ನನ್ನ ಮಗನ ಹತ್ರ ಹೇಳಿದೆ, ವಿಡಿಯೋ ಮಾಡು ನೀನು ಅಂತ ಹೇಳಿದೆ. ವಿಡಿಯೋ ಮಾಡ್ತಾ ಇದ್ದ ಇವನು. ನಾನು ತಡದೆ ಅಂತ ಏಕಾಏಕಿ ಬಂದು ನನ್ನ ಕೆನ್ನೆಗೆ ಹೊಡೆದ ವಿನಾಯಕ್ ಗುನಗಾ. ಆಮೇಲೆ ಅವನ ಕೆಲಸದವರು ಹೊಡಿಲಿಕ್ಕೆ ಬಂದರು, ಆದರೆ ಕೆಲಸದವ್ರು ಮೈ ಮುಟ್ಲಿಲ್ಲ ನನಗೆ. ಆದರೆ ನನಗೆ ಕೆನ್ನೆಗೆ ಹೊಡೆದು ಅವ ದೂಡ್ ತ ಹಾಕಿದ. ಒಂದು ಬೆರಳು ಫ್ರ್ಯಾಕ್ಚರ್ ಇರ್ಬೋದು, ಸ್ವೆಲ್ಲಿಂಗ್ ಅದೆ, ಮತ್ತು ಕಾಲು ಮಂಡಿ ಒಂದು ಒಡೆದದೆ, ಮೊಣಕಾಲು ಮಂಡಿ, ಮತ್ತು ನನ್ನ ಡ್ರೆಸ್ ಹಿಂದ್ಗಡೆ ಪೂರ್ತಿ ಸಿಗ್ದು ಹಾಕಿದಾನ ಅವನು. ಆಮೇಲೆ ನನ್ನ ಮಗನಿಗೆ ಒಬ್ಬನ ಕೆಲಸದವನು ಹಿಂದ್ಗಡೆ ಕೈ ಹಿಡ್ಕೊಂಡ. ಇವನು ವಿನಾಯಕ್ ಗುನಗಾ ಮುಖಕ್ಕೆ ಮತ್ತು ಹೊಟ್ಟೆಗೆ ಎಲ್ಲ ಹೊಡೆದ ಹೊಡೆದಿದ್ದಾನೆ. ನಮ್ಮ ಕಣ್ಣೆದುರಿಗೆ ಆದದ್ದು. ಆದರೆ ಇಲ್ಲಿ ಕೂಗ್ಕೊಂಡ್ರು ಯಾರೂ ಇಲ್ಲ. ಮತ್ತು ಇದೆಲ್ಲನೂ ನಡೆದಿದ್ದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಮ್ಮ ಇಲ್ಲಿ ಹೊಡೆದಾಟ ರೆಕಾರ್ಡ್ ಆಗದೇ ಇರ್ಬೋದು, ಆದರೆ ನಮ್ಮದೇ ಸಿ ಸಿ ಕ್ಯಾಮ್ರಾದಲ್ಲಿ ಅವ್ರು ಬಂದದ್ದು ಹೋದದ್ದು ಎಲ್ಲ ರೆಕಾರ್ಡ್ ಆಗಿದೆ. ಅವನ ಜೊತೆಗೆ ಬಂದವ್ರು ನಾಲ್ಕು ಜನ ಅವಾಚ್ಯ ಶಬ್ದಗಳು ನಿಂದಿಸಿ, ಅದು ನನ್ನ ಹತ್ರ ರೆಕಾರ್ಡ್ ಇದೆ. ನಾನು ನಾಳೆ ಬೆಳಗ್ಗೆ ಏನು ಮಾಡ್ತಾ ಹೇಳಿ ನೋಡ್ಕೊ, ನಾಳೆ ಬಂದು ನಿಮ್ಮ ಅಮ್ಮ ಮಗನ ಕೊಲೆ ಮಾಡಿ ಹಾಕಿ ಹೋಗ್ತೆ, ಹಾಗೆ ಹಿಂಗೆ ಸಿಕ್ಕಾಪಟ್ಟೆ ಅವಾಜ್ ಹಾಕಿದರು. ಆಮೇಲೆ ಈಗ ನಮಗೆ ಜೀವ ಬೆದರಿಕೆ ಅದೇ. ಮತ್ತು ನಾನು ಒಂದು ಒಬ್ಬಳೆ ಹೆಂಗಸು ಆಗಿ ಇಷ್ಟು ನಮ್ಮದು ಯಾವುದು ಸ್ವಂತಕ್ಕಲ್ಲ, ಇಪ್ಪತ್ತೈದು ದನಗಳಿದ್ದಾವೆ, ನೀವು ನೋಡ್ಬೋದು, ಇಪ್ಪತ್ತೈದು ದನ ಇದ್ದಾವೆ. ಅದನ್ನೆಲ್ಲ ನಾವು ಇಲ್ಲಿ ಇಂಜುರಿ ಆದದನ್ನು ತಂದು ಮಾಡ್ತಾ ಇರೋದಕ್ಕೆ ಈ ಥರ ಶಿಕ್ಷೆ ನನಗೆ. ಅದಕ್ಕೆ ಇದಕ್ಕೆ ಸೂಕ್ತವಾದ ನ್ಯಾಯ ಸಿಗಬೇಕು ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ಅದು ಮಾತ್ರ ನಾನು ಇಷ್ಟಕ್ಕೆ ಬಿಡೋದಿಲ್ಲ. ಇದಕ್ಕೆ ನಂಗೆ ನ್ಯಾಯ ಸಿ ಸಿಗೋ ತನಕನೂ ನಾನು ಇದ್ರ ಬಗ್ಗೆ ಹೋರಾಟ ಮಾಡ್ತೆ, ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಒಂದು ಗಂಡಸು, ಇವ ನಿಜವಾಗ್ಲೂ ಗಂಡಸುನೇ ಆದರೆ ರಾತ್ರಿಗೆ ಬಂದು ಮಾಡೋದಲ್ಲ, ಹಗಲಿ ಕೇಳಬೇಕಾಗಿತ್ತು. ರಾತ್ರಿ ಬಂದು ಅವ ಸಣ್ಣ ಹುಡುಗ, ನನ್ನ ತಂಗಿ ಮಗ, ಹತ್ತೊಂಬತ್ತು ವರ್ಷದ ಹುಡುಗ, ನನ್ನ ಹೆಂಗಸು ಮೇಲೆ ಇವ ಹೊಡಿತಾನೆ ಅಂತಂದ್ರೆ ಇವನು ಒಬ್ಬ ಗಂಡಸ. ಅದಕ್ಕೆ ನಿಜವಾದ ನೀವು ಗೋ ಪ್ರೇಮಿಗಳು ಯಾರಾದರೂ ಕುಮಟಾ ಊರಲ್ಲಿದ್ದರೆ, ಹೊರಗಿನ ಊರಲ್ಲಿದ್ದರೆ, ಇಷ್ಟು ರೋಡ್ ಇಂಜುರಿ ದನಗಳನ್ನು ನಾನು ಇಪ್ಪತ್ತೈದು ದನಗಳನ್ನು ಸಾಕಿದ್ದೇನೆ, ನೀವು ಬಂದು ಎಷ್ಟು ಮಟ್ಟಿಗೆ ನಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ನಾನು ಇದರಲ್ಲಿ ನಿಮ್ಮ ಟೆಸ್ಟ್ ಮಾಡ್ತೆ. ಯಾಕಂದರೆ ನನ್ನ ಸ್ವಂತ ಇದಕ್ಕಾಗಿ ಅಲ್ಲ, ಇದು ಲಾಭಕ್ಕಾಗಿ ಅಲ್ಲ. ಇವೆಲ್ಲ ಬೀದಿಯಲ್ಲಿ ಸಾಯಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅಂತ ನೀವು ಇಲ್ಲಿ ಕಣ್ಣಿಂದ ನೋಡ್ರೆ ಗೊತ್ತಾಗ್ತದೆ ಎಷ್ಟು ಕಾಲು ಕಟ್ ಮಾಡಿದ್ದು, ಬಾಲ ಕಟ್ ಮಾಡಿದ್ದು, ಎಷ್ಟು ದನಗಳಿದ್ದಾವೆ ಅನ್ನೋದನ್ನು ನೋಡ್ಬೋದು. ಅದಕ್ಕೆ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ನಂಗೆ ಅನ್ಯಾಯ ಆಗಿದೆ. ರಾತ್ರಿ ಬಂದು ಇವನು ಒಬ್ಬನು ಒಂದು ಹೆಂಗಸು ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಅಂದರೆ ಇದು ಕಡಿಮೆ ವಿಷಯ ಅಲ್ಲ. ಅದಕ್ಕೆ ನನ್ನ ತಂಗಿ ಮಗನ ಮೇಲೂ ಅವನು ತುಂಬ ಹಲ್ಲೆ ಮಾಡಿದ್ದಾನೆ. ನನಗೂ ಎಲ್ಲ ಇಂಜುರಿ ಆಗಿದೆ, ಗಾಯ ಇದೆ, ಎಲ್ಲ ಎಮ್ ಎಲ್ ಸಿ ಸಹ ಆಗಿದೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಇದಕ್ಕೆ ಸೂಕ್ತವಾದ ತನಿಖೆ ಆಗಬೇಕು ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತೀನಿ.